ವ್ಯಕ್ತಿ ಯಾರಿರಬಹುದು? ದೇವಋಷಿಗಳಾದ ನಾರದರಲ್ಲವೇ? ಬಂದವರನ್ನು ಸ್ವಾಗತಿಸುವುದಕ್ಕಾಗಿ ಸಿಂಹಾಸನದಿಂದ ಕೆಳಗಿದು ದ್ವಾರದ ಬಳಿಗಾಗಿ ಬಂದಿದ್ದೇನೆ.
ನಾರಾಯಣ ಭಜ ನಾರಾಯಣ ಸತ್ಯನಾರಾಯಣ ಭಜ ನಾರಾಯಣ ಭಜ ನಾರಾಯಣ ಭಜ ನಾರಾಯಣ.
ನಾರಾಯಣ ನಾರಾಯಣ.
ನಾರದರೇ, ಇದೋ ತಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ಇದ್ದೇನೆ. ತ್ರಿಲೋಕ ಸಂಚಾರಿಗಳಾದ ತಮ್ಮ ಆಗಮನ ಇಂದು ದ್ವಾರಾವತಿಗೆ ಆಗಿರುವುದನ್ನು ಕಂಡು ಅತ್ಯಂತ ಸಂತೋಷಗೊಂಡಿದ್ದೇನೆ. ಕರೆತಂದು ಇದೋ ಉಪಚಾರವನ್ನು ಇತ್ತು ಕೈ ಮುಗಿದಿದ್ದೇನೆ, ಅಲಂಕರಿಸಬೇಕು. ಅರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿದ್ದೇನೆ. ಹಣ್ಣು ಹಂಪಲಗಳನ್ನು ಉತ್ತಮ ಪಾನೀಯಗಳನ್ನು ನೀಡಿದ್ದೇನೆ, ಸ್ವೀಕರಿಸಬೇಕು. ನಾರದರೇ, ನೀವು ಬಂದಿರುವುದು ನನಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಆದರೆ ಅಷ್ಟೇ ಕುತೂಹಲಕ್ಕೂ ಎಡೆ ಮಾಡಿಕೊಟ್ಟಿದೆ. ಕಾರಣವಿಲ್ಲದೆ ಬರುವವರು ತಾವಲ್ಲ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಈ ದ್ವಾರಾವತಿಯನ್ನು ಸೇರಿದ ತಾವು ಈ ಬಲಭದ್ರನ ಆಸ್ಥಾನವನ್ನು ಸೇರುವುದಕ್ಕೆ ಕಾರಣವೇನು ಎಂದು ಕೇಳಬಹುದೇ ನಾರದರೇ?
ಬಲಭದ್ರ.
ನಾರದರೇ,
ಸದಾ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ನನಗೆ ಬಂದ ಶಾಪವನ್ನೇ ಲೋಕ ಕಲ್ಯಾಣ ಎಂದು ತಿಳಿದು ಸರ್ವದಾ ಸಂಚರಿಸುತ್ತಾ ಹರಿಯ ದುಷ್ಟಮರ್ದನ ಕಾರ್ಯದಲ್ಲಿ ಸಹಕರಿಸುತ್ತಿರುವವನು ನಾನು. ಇಂದು ನಾನು ಹೋದೆಡೆಗಳಲ್ಲೆಲ್ಲ ಕೇಳಿದಂತಹ ಒಂದೇ ಒಂದು ವಿಷಯ.
ಏನದು?
ದ್ವಾರಾವತಿಯ ಅರಸನಾದ ಬಲಭದ್ರನ ಆಳ್ವಿಕೆ ಎನ್ನುವುದು ಇಡೀ ಪ್ರಪಂಚಕ್ಕೆ ಆದರ್ಶವಾದದ್ದು ಎಂಬುದಾಗಿ ಜನರೆಲ್ಲ ಕೊಂಡಾಡುತ್ತಾ ಇದ್ದಾರೆ. ಅಷ್ಟೇ ಅಲ್ಲ, ರಾಮನ ಆಳ್ವಿಕೆಯಲ್ಲಿ ಚಾತುರ್ವರ್ಣೀಯರು ತಮ್ಮದಾದ ಕಾರ್ಯವನ್ನು ಶ್ರದ್ಧೆಯಿಂದ ನಡೆಸುತ್ತಾ ಇದ್ದಾರೆ. ಬಲರಾಮನ ಆಳ್ವಿಕೆಯಲ್ಲಿ ಇಡೀ ಯದು ಪರಿವಾರವೇ ಸಂತೃಪ್ತಿಯನ್ನು ಹೊಂದಿದೆ ಎಂಬುದನ್ನು ಕೇಳಿದೆ. ಹೀಗೆ ಸಂಚರಿಸುತ್ತಿರುವಾಗ ಅನೇಕರು ಆಡಿದ ಮಾತು, ರಾಜಕೀಯದಲ್ಲಿ ಸುಖ ಸಮೃದ್ಧಿಯನ್ನು ಪಡೆಯುವುದಿದ್ದರೆ ಬಲರಾಮನಂತಹ ಒಬ್ಬ ಸಮರ್ಥ ಅರಸನಿರಬೇಕು ಎಂದು ಎಲ್ಲರೂ ಆಡಿಕೊಳ್ಳುತ್ತಾ ಇದ್ದಾರೆ.
ಓಹೋ, ಹಾಗೋ? ಮುಂದೆ?
ಹೀಗೆ ಎಲ್ಲರೂ ನಿನ್ನ ಮುಕ್ತ ಕಂಠದಿಂದ ಹೊಗಳುತ್ತಿರುವಾಗ ಒಮ್ಮೆ ನಿನ್ನ ಆಡಳಿತವನ್ನು ಕಣ್ಣಾರೆ ನೋಡಬೇಕೆಂಬ ಕಾರಣಕ್ಕೆ ದ್ವಾರಾವತಿಯತ್ತ ಬರಬೇಕಾಯಿತು. ಆದರೆ
ಆದರೆ ಎಂಬ ಮಾತುಗಳೇಕೆ ನಾರದರೆ?
ಹೀಗೆ ದಾರಿಯಲ್ಲಿ ಬರುವಾಗ ಕೆಲವರು ನಿನ್ನ ಆಳ್ವಿಕೆಯ ಬಗ್ಗೆ ಆಡಿದ ಒಂದು ಮಾತು ನನಗೆ ಅತ್ಯಂತ ಬೇಸರವನ್ನು ತಂದುಕೊಟ್ಟಿತು.
ನನ್ನ ಬಗ್ಗೆಯೋ ಅಥವಾ ನನ್ನ ಆಳ್ವಿಕೆಯಲ್ಲಿ ಆದ ದೋಷದ ಬಗ್ಗೆಯೋ?
ಅಲ್ಲ, ನಿನ್ನ ಬಗ್ಗೆ ಅಲ್ಲ, ನಿನ್ನ ತಮ್ಮ ಕೃಷ್ಣನ ಬಗ್ಗೆ ಅವರಾಡುವ ಮಾತನ್ನು ಕೇಳಿಸಿಕೊಂಡದ್ದು.
ಏನು, ನನ್ನ ತಮ್ಮ ಕೃಷ್ಣನ ಬಗ್ಗೆಯೋ? ಏನು ಹೇಳಿ ನಾರದರೆ?
ಹಾಗಾದರೆ ನಿನಗಾವ ವಿಷಯವೂ ಗೊತ್ತಿಲ್ಲ ಅಂತಾಯ್ತು.
ಇಲ್ಲ ನಾರದರೆ, ಇಲ್ಲ, ನನಗಾವ ವಿಷಯವೂ ಗೊತ್ತಿಲ್ಲ.
ಓಹೋ, ಹಲದರ ಕೇಳು.
ಕೇಳು ಹಲದರ ಪೇಳ್ವೆ ನರೆತುದನು. ಕೇಳು ಹಲಧರ ಪೇಳ್ವೆ ನರಿತುದನು, ಶ್ರೀಕೃಷ್ಣನೀ ಜಗಪಾಲನೆಗೆ ಅವತಾರಗೈದಿಹನು, ಶ್ರೀಕೃಷ್ಣನೀ ಜಗಪಾಲನೆಗೆ ಅವತಾರಗೈದಿಹನು. ಪೇಳಲಾರೆನು ಸರ್ವ ಜನರಲು ತಾಳಿ ದ್ವೇಷವ ಬರಿದೆ ನಿಷ್ಠುರ, ಪೇಳಲಾರೆನು ಸರ್ವ ಜನರಳು ತಾಳಿ ದ್ವೇಷವ ಬರಿದೆ ನಿಷ್ಠುರ. ನಿಷ್ಠುರ ವ್ಯಾಳಶಯನಿಗ್ಯೋಗ್ಯವೇ ನೀ ಪೇಳು ಬುದ್ಧಿಗಳನ್ನು ದಯಲೇ. ಕೇಳುಗಲದರ ಪೇಳ್ವೆ ಅರಿದುದನು, ಶ್ರೀಕೃಷ್ಣನೀ ಜಗಪಾಲನೆಗೆ ಅವತಾರ ಗೈದಿಹನು.
ಬಲರಾಮ.
ನಾರದರೇ,
ನಿನ್ನ ತಮ್ಮನೆಸಗಿದ ಒಂದೊಂದು ಕೃತ್ಯಗಳು ಜನರ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದೆ. ದುಷ್ಟಮರ್ದನ ಶಿಷ್ಟ ರಕ್ಷಣೆಗಾಗಿ ಶ್ರೀಕೃಷ್ಣ ಅವತರಿಸಿದ್ದಾನೆ ಎಂಬುದು ಜನರೆಲ್ಲ ಕಂಡುಕೊಂಡ ಸತ್ಯ. ಅಂತಹ ಶ್ರೀಕೃಷ್ಣ ಬಂಧು ಬಾಂಧವರಲ್ಲಿಯೇ ಬರಿದೆ ದ್ವೇಷವನ್ನು ಕಟ್ಟಿಕೊಳ್ಳುವುದು ಸರಿಯೇ ಎಂಬ ಪ್ರಶ್ನೆ ಅವರದ್ದು.
ದ್ವೇಷವೋ ಯಾವ ಕಾರಣಕ್ಕೆ ಎಂಬುದೇ ತಿಳಿಯಲಿಲ್ಲ ನಾರದರೇ.
ಅತೆಯ ರಾಜಾದಿ ದೇವಿಯೊಳು, ಆತೆಯ ರಾಜಾದಿ ದೇವಿಯೊಳು ಪುಟ್ಟಿರ್ದ ಕನ್ಯೆಯ ಮಿತ್ರವಿಂದೆಯ ಮೊನ್ನೆ ಕಲಹದಳು, ಪುಟ್ಟಿರ್ದ ಕನ್ಯೆಯ ಮಿತ್ರವಿಂದೆಯ ಮೊನ್ನೆ ಕಲಹದಳು. ಎತ್ತಿ ತಂದಿಯ ನಗ್ರ ಭವರುನ್ಮತ್ತರವಿಂದಾನು ವಿಂದರು, ಎತ್ತಿ ತಂದಿಯ ನಗ್ರ ಭವರುನ್ಮತ್ತರವಿಂದಾನು ವಿಂದರು, ಧೂರ್ತರಾಗಿ ಅರೈದೆ ನಿಷ್ಠುರ ವ್ಯಾಳ ಜಯನನಿಗೆ ಯೋಗ್ಯವೇ?
ಬಲಭದ್ರ.
ನಾರದರೇ,
ನಿನ್ನ ತಮ್ಮನೆಸಗಿದ ಒಂದೊಂದು ಕೃತ್ಯಗಳು ಅತ್ತೆಯಾಗಿರುವ ರಾಜಾದಿದೇವಿಯಲ್ಲಿ ಹುಟ್ಟಿದಂತಹ ಕನ್ಯೆ ಮಿತ್ರವಿಂದೆಯನ್ನು ಮದುವೆಯಾಗಬೇಕೆಂಬ ಕಾರಣಕ್ಕೆ ಮೊನ್ನೆ ಯುದ್ಧದ ಮೂಲಕ ಎತ್ತಿ ತಂದಿದ್ದಾನೆ. ಇದರಿಂದ ವಿಂದಾನುವಿಂದರು ಉನ್ಮತ್ತರಾಗಿದ್ದಾರೆ. ಮತ್ತೆ ಮತ್ತೆ ಕೌಸಲಾಧೀಶ ನಗ್ನಜಿತುವಿನ ಸುತೆಯಾದ ಲೀಲೆಯನ್ನು ತರುವ ಕಾಲಕ್ಕೆ 7 ವೃಷಭಗಳನ್ನೇ ಬಂಧಿಸಿ ಕರೆತಂದಿದ್ದಾನೆ. ಇನ್ನು ಮಾಂದ್ರಾಧೀಶನ ಸುತೆಯಾದ ಲಕ್ಷಣೆಯನ್ನು ತರುವ ಕಾಲಕ್ಕೆ ಅರಸು ಮಕ್ಕಳನ್ನೆಲ್ಲ ಸದೆ ಬಡಿದಿದ್ದಾನೆ. ಇಷ್ಟಕ್ಕೆ ಮುಗಿಯಲಿಲ್ಲ, ಮುಂದೆ
ತೆರಳಿಕೆ ಕನ್ರಿಪಾಲ ಬಾಲಿಗೆಯ ತಂದಿರ್ಪ ಭದ್ರಯ ಧರಣಿ ಪಾಲರ ಗೆಲಿದು ಮಾನಿನಿಯ, ತಂದಿರ್ಪ ಭದ್ರಯ ಧರಣಿ ಪಾಲರ ಗೆಲಿದು ಮಾಲಿನಿಯ, ತರಣಿ ಸುತೆ ಕಾಳಿಂದೆಯೊಲಿಸಿಯ ಸರಸಿ ಜಾಂಬಕ ಗೀತಕೀ ಬರಿ ತರುಣಿಯರು ತಮ್ಮೊಳಗೆ ದಿನ ದಿನ ಬರಿದ ಕಲಹವ ತಂದುಕೊಂಬರು. ಕೇಳು ಹಲಧರ ಬೇಳೆ ನರಿದುದನು ಶ್ರೀಕೃಷ್ಣ ನೀ ಜಗ ಪಾಲನೆಗೆ ಅವತಾರ ಕೈದಿಹ.
ಹೀಗೆ ಕೇಕೆಯ ದೇಶಕ್ಕೆ ಹೋದ ಕೃಷ್ಣ ಧರಣಿಪಾಲರನ್ನೆಲ್ಲ ಗೆಲಿದು ಅಲ್ಲಿನ ನೃಪಸುತೆಯಾದ ಭದ್ರೆಯನ್ನು ತರಣಿಸುತೆಯಾದ ಕಾಳಿಂದಿಯನ್ನು ಹೊತ್ತು ತಂದಿದ್ದಾನೆ. ಇದನ್ನೆಲ್ಲ ಯೋಚಿಸಿದಾಗ ನನ್ನ ಮನಸ್ಸಿನಲ್ಲಿ ಉಂಟಾದ ಪ್ರಶ್ನೆ, ಸರಸಿ ಜಾಂಬಕ ಗೇತಕಿ ಪರಿತರುಣಿಯರು ಬರಿದೆ ನಿತ್ಯವೂ ಸಹಿತ ತಮ್ಮ ತಮ್ಮೊಳಗೆ ಜಗಳ ಮಾಡಿಕೊಳ್ಳುವುದಕ್ಕೆ ಇದೊಂದು ಆಸ್ಪದವೂ ಆಗುತ್ತದೆ. ಹಿರಿಯನಾದ ನೀನಾದರೂ ಸ್ವಲ್ಪ ಕೃಷ್ಣನಿಗೆ ಹೇಳಬೇಕಿತ್ತಲ್ಲ.
ನಾರದರೇ, ಏನು ಹೇಳುತ್ತಾ ಇದ್ದೀರಿ ತಾವು?
ಬಲ್ಲೇನೈ ಮುನಿಪತಿ ಸತಿಯರ ತಂದಿಯುವುದು, ಬಲ್ಲೆನೈ ಮುನಿಪತಿ ಸತಿಯರ ತಂದಿಹುದೆಲ್ಲವೂ ವಿಹಿತವೆಂಬೆ, ತಂದಿಹುದೆಲ್ಲವೂ ವಿಹಿತವೆಂಬೆ. ಖುಲ್ಲರೊಡನೆ ಕಲಹವ ಕೈಯ ನಿಷ್ಠುರ, ಖುಲ್ಲರೊಡನೆ ಕಲಹವ ಕೈಯ ನಿಷ್ಠುರ ಅಲ್ಲವೆಂದನು ರಾಮನು.
ನಾರದರೇ, ನಿಮ್ಮ ಬಗ್ಗೆ ಪ್ರಪಂಚದಲ್ಲಿ ಒಂದು ಮಾತಿದೆ, ನಾರಂ ದದಾತಿ ಇತಿ ನಾರದಃ ಎಂಬುದಾಗಿ ಜನರೆಲ್ಲ ಕೊಂಡಾಡುತ್ತಾ ಇದ್ದಾರೆ. ಪ್ರಪಂಚದಲ್ಲಿರುವ ದುಷ್ಟರನ್ನು ಮರ್ದಿಸುವುದೇ ನಮ್ಮ ಕರ್ತವ್ಯ. ಆದರೆ ನೀವಾಡುವ ಮಾತುಗಳನ್ನು ಕೇಳಿದಾಗ ನನಗೀಗ ಆಶ್ಚರ್ಯವಾಗುತ್ತಾ ಇದೆ. ಸತಿಯರನ್ನು ತರುವ ಕಾಲಕ್ಕೆ ಆತ ನನ್ನಲ್ಲಿ ಎಲ್ಲ ವಿಷಯವನ್ನು ಹೇಳಿ ನನ್ನ ಆಶೀರ್ವಾದವನ್ನು ಪಡೆದಿದ್ದಾನೆ. ಎಲ್ಲರೂ ಅವನನ್ನು ಬಯಸಿದ್ದಾರೆ. ನಾನೂ ಕೂಡ ಸಮ್ಮತಿಯನ್ನು ನೀಡಿದ್ದೇನೆ ನಾರದರೇ.
ಬಲರಾಮ,
ಹಲಧರ ಲಾಲೆ ನಿನ್ನನು ಜನಗುಣ ಹಲಧರ ಲಾಲಿಸು ನಿನ್ನನು ಜನಗುಣ ತಿಳಿಯದು ನಿನಗೀಗಲೂ, ತಿಳಿಯದು ನಿನಗೀಗಲೂ. ಇಳೆಯೆಲ್ಲ ತುಂಬಿಹು ಒಂದಪವಾದ, ಇಳೆಯೆಲ್ಲ ತುಂಬಿಹುದು ಒಂದಪವಾದ ಗಳಿಸಿದ ಶ್ರೀ ಕೃಷ್ಣನೋ.
ಬಲರಾಮ, ಈ ಎಲ್ಲ ವಿಷಯ ಮತ್ತು ಸತಿಯರನ್ನು ತಂದಿದ್ದರ ಬಗ್ಗೆ ನಿನಗೆ ಸಮಾಧಾನ ಇದೆ.
ನಾರದರೇ,
ಇದುವರೆಗೂ ನಿನ್ನ ಸಮ್ಮತಿಯಿಂದಲೇ ಆತ ವ್ಯವಹರಿಸಿದ್ದಾನೆ ಅಂತಾದರೆ ನನ್ನ ಆಕ್ಷೇಪ ಏನೂ ಇಲ್ಲ. ಆದರೆ ಇನ್ನೊಂದು ವಿಷಯ ಮಾತ್ರ ನಿನಗೆ ತಿಳಿಯದೇ ಹೋಯಿತಲ್ಲ ಎಂದು ನನಗೆ ಬೇಸರವಾದ ಸಂಗತಿ ಬಲರಾಮ.
ಇನ್ನೊಂದು ವಿಷಯವೋ? ಅದು ಯಾವುದು ಹೇಳಿ ನಾರದರೇ?
ಉರುತರ ತಪವನಾಚರಿಸಿ ಸತ್ರಾಜಿತ, ಉರುತರ ತಪವ ಆಚರಿಸಿ ಸತ್ರಾಜಿತ, ತರಣಿಯೊಳ್ ಪಡೆದಿರುವ ಸತ್ರಾಜಿತ, ತರಣಿಯೊಳ್ ಪಡೆದಿರುವ ವರಸ್ಯಮಂತಕ ತನಗೀಯನೆ ಲೋಭದೆ ಕರುಣಿಸದಿರಲ್ ಅವನು.
ದ್ವಾರಕಾಧೀಶ,
ನಾರದರೇ,
ಈಗ ನಾನು ಹೇಳುವ ವಿಷಯ ನಿನ್ನ ಗಮನಕ್ಕೆ ಬಾರದೇ ಹೋದದ್ದು ಎಂಬುದು ನನಗೆ ಗೊತ್ತು. ಇಡೀ ಯದು ಪರಿವಾರಕ್ಕೆ ಇದು ಗೊತ್ತಿರುವ ವಿಷಯ. ಆದರೂ ಯಾರೊಬ್ಬರೂ ನಿನ್ನ ಮುಂದೆ ಪ್ರಸ್ತಾಪಿಸುವುದಕ್ಕೆ ಧೈರ್ಯ ಮಾಡದೇ ಹೋದರು. ನಿಮ್ಮ ಯಾದವರಲ್ಲಿಯೇ ಇನ್ನೊಂದು ಪಂಗಡವಾದ ಬೃಂದಾವನದ ಅಧಿಪತಿ ಸತ್ರಾರ್ಜಿತ ಗುರುತರವಾದ ತಪಸ್ಸನ್ನು ಆಚರಿಸಿ ಸೂರ್ಯನಿಂದ ವಿಶೇಷವಾದ ಮಣಿಯೊಂದನ್ನು ಪಡೆದಿದ್ದನಂತೆ. ಈಗ ಕೆಲವು ದಿನಗಳ ಹಿಂದೆ ಬೃಂದಾವನಕ್ಕೆ ಹೋದಂತಹ ಶ್ರೀಕೃಷ್ಣ ಅದನ್ನು ತನಗೀಯಬೇಕೆಂದು ಕೇಳಿದ್ದನಂತೆ. ಆತ ಕೊಡುವುದಕ್ಕೆ ಒಪ್ಪದೆ ಹೋದಾಗ ಈತ ಸುಮ್ಮನೆ ಹಿಂದಿರುಗಿದ್ದನಂತೆ. ಮೊನ್ನೆ ಆತನ ತಮ್ಮನಾದ ಪ್ರಸೇನ ಆ ಶಮಂತಕ ಮಣಿಯನ್ನು ಧರಿಸಿ ಕಾಡಿಗೆ ಬೇಟೆಗೆಂದು ತೆರಳಿದ್ದನಂತೆ. ಆತ ಬೇಟೆಗೆ ಹೋದವ ನಾಡ ಸೇರಲೇ ಇಲ್ಲವಂತೆ. ಇದರಿಂದ ಆ ಸತ್ರಾರ್ಜಿತ ಹೇಳುವುದು, ಮಣಿಯ ಸಲುವಾಗಿ ಬೇಟೆಗೆ ಹೋದವನನ್ನು ಕೊಂದು ಶ್ರೀಕೃಷ್ಣನೇ ಮಣಿಯನ್ನು ಅಪಹರಿಸಿದ್ದಾನೆ ಎಂದು ಹೇಳುತ್ತಾ ಇದ್ದಾನೆ. ಬೃಂದಾವನದ ಪ್ರತಿಯೊಬ್ಬರೂ ಇದನ್ನೇ ಮಾತನಾಡುತ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದ್ವಾರಾವತಿಯ ಪ್ರತಿಯೊಬ್ಬರ ಬಾಯಲ್ಲೂ ಇದೇ ವಿಷಯವನ್ನು ಕೇಳಿ ಪ್ರಾಜ್ಞನಾದ ಕೃಷ್ಣ ಬರಿದೇ ಬಂಧು ಜನರಲ್ಲಿ ನಿಷ್ಠುರವನ್ನು ಕೈಗೊಂಡಿದ್ದಾನೆ. ಸಮರ್ಥನಾದ ನೀನೇ ಕೃಷ್ಣನನ್ನು ಚಂದದಿಂದ ವಿಚಾರಿಸಬೇಕು. ಯಾರೇ ಆಗಿದ್ದರೂ ಅವರಿಗೆ ಅನ್ಯಾಯ ಆಗಕೂಡದು. ಅರಸನಾದ ನೀನು ಎಲ್ಲವನ್ನೂ ಚಂದದಿಂದ ವಿಚಾರಿಸಬೇಕು ಎಂಬುದು ಎಲ್ಲರ ಅಭಿಪ್ರಾಯ. ಕರೆದು ಕೃಷ್ಣನನ್ನು ಕೇಳು. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ.
ಛೇ, ನಾರದರು ಹೇಳಿದ ವಿಷಯ ಕೆಲ ಕಾಲ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡಿತಲ್ಲ. ಕೃಷ್ಣ ಯಾಕೆ ಹೀಗೆ ಮಾಡಿದ ಎಂಬ ಪ್ರಶ್ನೆಗೆ ನನ್ನಿಂದ ಉತ್ತರ ಸಿಗದೆ ಹೋಯಿತಲ್ಲ. ಹೊರಟು ನಿಂತ ನಾರದರನ್ನು ತಡೆಯುವ ಭಾವನೆಯೂ ಇಲ್ಲದೆ ಹೋಯಿತಲ್ಲ. ಯಾವ ಯದುಕುಲ ಎನ್ನುವುದು ನನ್ನ ಆಳ್ವಿಕೆಯಲ್ಲಿ ಗೌರವಾನ್ವಿತ ಮನೆತನವಾಗಿ ಬೆಳೆಯಬೇಕಿತ್ತೋ ಆ ಎಲ್ಲ ನನ್ನ ಕನಸುಗಳಿಗೆ ಈ ಕೃಷ್ಣನೇ ಕಳಂಕಪ್ರಾಯನಾಗಿ ಹೋದೆನಲ್ಲ. ಏನಿದ್ದರೂ ರಾಜನಾಗಿ ವಿಚಾರಿಸಬೇಕಾದದ್ದು ನನ್ನ ಕರ್ತವ್ಯ. ಬರಲಿ ಕೃಷ್ಣ, ವಿಚಾರಿಸುತ್ತೇನೆ.
ಇರಲನಕ ಗೋವಿಂದನು, ಇರಲನಕ ಗೋವಿಂದನು ಸಂತಸದಿ ಬರೆ, ಗೋವಿಂದನು ಸಂತಸದಿ ಬರೆ ಕಂಡು ಬಲರಾಮನು.
ಈ ಪ್ರಪಂಚದಲ್ಲಿ ಸರ್ವಶ್ರೇಷ್ಠರಾದ ಮುನಿಜನರೆಲ್ಲ ಹೇಳಿದ ಮಾತು ಜಾತಃ ಕಂಸ ವದಾರ್ಥಾಯ ಎಂದು. ದುಷ್ಟನಾದ ಕಂಸನ ಸಂಹಾರಕ್ಕಾಗಿಯೂ ಈ ಭೂಭಾರವನ್ನು ಕಳೆಯುವುದಕ್ಕಾಗಿಯೂ ದೇವಕಿಯ ಗರ್ಭದಲ್ಲಿ ಉದಯಿಸಿ ಬಂದವ ಎಂಬುದಾಗಿ ನನ್ನನ್ನು ಕಂಡಿದ್ದಾರೆ. ಮನುಕುಲದಲ್ಲಿಯೇ ಅತ್ಯಂತ ಕೆಳವರ್ಗದವರಾದ ಗೊಲ್ಲರ ಮನೆತನದಲ್ಲಿ ಬೆಳೆದವನು ನಾನು. ಇಂತಹ ಕೆಳವರ್ಗದ ಕುಲದಲ್ಲಿಯೂ ಕೂಡ ಅಸಾಮಾನ್ಯ ಪ್ರತಿಭೆ ಇದೆ ಎಂಬುದನ್ನು ಪ್ರಪಂಚದ ಮುಖಕ್ಕೆ ತೋರಿಸುವುದಕ್ಕಾಗಿ ಸಮುದ್ರದ ಮಧ್ಯದಲ್ಲಿ ದ್ವಾರಾವತಿಯ ನಿರ್ಮಾಣ ಮಾಡಿದೆ. ಇದಕ್ಕೆ ಮಾಗಧನ ಭಯವೂ ಒಂದು ಕಾರಣ ಇರಬಹುದು. ಧುರುಳ ಮಾಗಧನ ಪಾಪದ ಕುಂಭವು ಪೂರ್ಣಗೊಳ್ಳದ ಕಾರಣ ದ್ವಾರಾವತಿಯ ನಿರ್ಮಾಣ ಅನಿವಾರ್ಯವೂ ಆಯಿತು. ನನ್ನಣ್ಣ ಬಲಭದ್ರನ ಆಳ್ವಿಕೆಯಲ್ಲಿ ಪ್ರಜೆಗಳೆಲ್ಲರೂ ನೆಮ್ಮದಿಯ ಜೀವನ ಸಾಗಿಸುತ್ತಾ ಇದ್ದಾರೆ. ಆದರೂ ನನ್ನಣ್ಣನಿಗೆ ಸಿಟ್ಟು ಬರುವುದುಂಟು. ಈ ಕೃಷ್ಣನ ಬಗ್ಗೆ ಇಲ್ಲ ಸಲ್ಲದ್ದನ್ನು ಯಾರಾದರೂ ಬಂದು ಅವನ ಕಿವಿಯಲ್ಲಿ ಊದಿ ಹೋಗುತ್ತಾರೆ. ಇಂದು ಕೂಡ ನನ್ನಣ್ಣ ಮುಖ ಊದಿಸಿಕೊಂಡು ಕುಳಿತಿರುವುದನ್ನು ನೋಡಿದರೆ ಅಂಥದ್ದೇ ಒಂದು ಅವಘಡ ನಡೆದಿರಬಹುದು ಎಂದು ಭಾವಿಸುತ್ತಾ ಇದ್ದೇನೆ. ಎಷ್ಟೆಂದರೂ ನನ್ನಣ್ಣನಲ್ಲವೇ? ನೋಡೋಣ, ಮಾತನಾಡಿಸುತ್ತೇನೆ. ಓ ಅಣ್ಣ ಬಲರಾಮ, ನಮಸ್ಕರಿಸುತ್ತಾ ಇದ್ದೇನೆ.
ಕೃಷ್ಣ
ಬರದಿರು ಎಲ್ಲಿದಿರಲ ಕೃಷ್ಣ, ಬರದಿರು ಎನ್ನಿದಿರಲೇ ಕೃಷ್ಣನೇ ಪರಿಗಿಸೆ ಮೋರೆಯನು, ಪರಿಗಿಸೆ ಮೋರೆಯನು.
ದುರುಳತ್ವವ ಕೈಗೊಂಡೆಲು ಮಾನವ ತೊರೆದೆಯು ನಿಶ್ಚಯವೂ.
ಕೃಷ್ಣ, ಸಾಕು ಮಾಡು ನಿನ್ನ ವ್ಯಂಗ್ಯೋಕ್ತಿಗಳನ್ನು. ಶ್ರೇಷ್ಠವಾದ ಯದುಕುಲದಲ್ಲಿ ಹುಟ್ಟಿದ ನೀನೊಬ್ಬ ಪರಮ ಸಾತ್ವಿಕನೆಂದು ಭಾವಿಸಿದ್ದೆ. ಆದರೆ ಕುಲದ ಮರ್ಯಾದೆಯನ್ನು ಕಳೆದ ಪರಮ ಪಾತಕಿ ನೀನು. ನಿನ್ನಂಥವನ ಮುಖವನ್ನು ನೋಡುವುದಕ್ಕೂ ನನಗೆ ಅಸಹ್ಯವೆನಿಸುತ್ತಾ ಇದೆ. ಈ ದ್ವಾರಾವತಿಯ ಸಭೆಯನ್ನು ಪ್ರವೇಶ ಮಾಡುವ ಯೋಗ್ಯತೆಯೂ ಕೂಡ ನಿನಗಿಲ್ಲ. ಯದುವಂಶದ ಕೀರ್ತಿಯನ್ನೇ ಕಳೆದ ಪರಮ ಪಾತಕಿ ನೀನು. ನನ್ನೆದುರಿನಲ್ಲಿ ನಿಲ್ಲಬೇಡ, ನನಗೆ ಮುಖ ತೋರಿಸಲು ಬೇಡ, ಹೊರಟು ಬಿಡು ಇಲ್ಲಿಂದ.
ಅಣ್ಣ, ನಿನಗೆ ಸಿಟ್ಟು ಬಂದಿದೆ ಎಂಬುದು ಸ್ಪಷ್ಟವಾಗಿದೆ. ಆದರೆ ಅಣ್ಣ,
ಅರುಹಬೇಹುದು ದಯೆಯಲಿ, ಅರುಹಬೇಹುದು ದಯೆಯಲಿ, ಖತಿಯ ತಳೆದಿರುವ ಕಾರಣ ತೊರೆಯಲಿ, ಖತಿಯ ತಳೆದಿರುವ ಕಾರಣ ತೊರೆಯಲಿ. ಚರಣ ಸೇವಕ ನಿಲ್ಲುತ್ತ, ಚರಣ ಸೇವಕ ನಿಲ್ಲುತ್ತ, ಕೈ ಮುಗಿಯುತ್ತಿರುವೆ ನಾ ಬೆಸಸೆನ್ನುತ್ತ.
ಅಣ್ಣ, ನಿನಗೆ ಸಿಟ್ಟು ಬಂದಿದೆ ಎಂಬುದು ಮಾತ್ರ ನನಗರ್ಥವಾಗ್ತಾ ಇದೆ. ಆ ಸಿಟ್ಟಿಗೆ ಕಾರಣ ಏನು ಎಂಬುದೇ ನನಗರ್ಥವಾಗದ ಸಂಗತಿಯಾಗಿದೆ. ಆದರೂ ವಿನಯದಿಂದ ಕೈ ಮುಗಿದು ಕೇಳುತ್ತಾ ಇದ್ದೇನೆ, ಈ ಚರಣ ಸೇವಕನಾದ ಕೃಷ್ಣನ ಮೇಲೆ ಕೋಪಗೊಳ್ಳಲು ಕಾರಣವಾದರೂ ಏನು? ನನ್ನಿಂದೇನಾದರೂ ಒರೆಯದೆ ತಪ್ಪು ನಡೆದು ಹೋಯಿತೆ? ಯಾವ ಕಾರಣಕ್ಕೆ ಕೋಪ ಎನ್ನುವುದನ್ನು ಹೇಳುತ್ತೀಯ ಅಣ್ಣ?
ಕೃಷ್ಣ, ಎಂತಹ ನಾಟಕ ನಿನ್ನದು! ಏನೂ ಅರಿಯದವನ ಹಾಗೆ ನಟಿಸುತ್ತಾ ಇದ್ದೀಯ. ಯಾಕೆ ಬೇಕಿತ್ತು ನಿನಗೆ?
ಯಾಕೆ ಸತ್ರಾಜಿತನನು ಜನ ಮಡುಯಿದೆಯೇ? ಏಕೆ ಸತ್ರಾಜಿತನನು ಜನ ಮಡುಜಿದೆ? ಏಕೆ ಸ್ಯಮಂತಕವು ನಿನಗ್ಯಾಕೆ ಸ್ಯಮಂತಕವು? ಯಾಕೆಲ್ಲ ಪಾತಕ ಗೈದಿಯ ಕಳರಂತಿ ಕೆಲಸವು ನಿನಗೆ?
ಕೃಷ್ಣ, ನೀನು ನನ್ನ ತಮ್ಮನೆಂಬ ಭಾವನೆಯಿಂದ ನಿನಗಾವ ಕೊರತೆಯೂ ಆಗದ ಹಾಗೆ ಬೆಳೆಸಿದವನು. ಆದರೆ ಇಂದು ನೀನು ಬಂಧು ಜನರ ಮಧ್ಯದಲ್ಲಿಯೇ ಮುಖವೆತ್ತಿ ತಿರುಗಲಾರದ ಪರಿಸ್ಥಿತಿಯನ್ನು ತಂದೊಡ್ಡಿದೆಯಲ್ಲ. ಬಲರಾಮನ ತಮ್ಮನ ದೆಸೆಯಿಂದ ಬಡವರು ಬದುಕುವ ಹಾಗಿಲ್ಲ ಎಂಬಲ್ಲಿಯವರಿಗೆ ತಂದಿಟ್ಟೆಯಲ್ಲ. ಜಾರ ಚೋರನೆಂಬುದು ಈ ಮೊದಲೇ ತಿಳಿದ ವಿಷಯ. ಈಗ ದುರಹಂಕಾರವನ್ನು ತಳೆದ ದುಷ್ಟ ನೀನು ಎಂಬುದು ನನಗರ್ಥವಾಗಿದೆ. ದುರಹಂಕಾರವನ್ನು ತಳೆದ ದುಷ್ಟ ನೀನು, ಹೊರಟು ಬಿಡು ಇಲ್ಲಿಂದ.
ಅಣ್ಣ, ಕಾರಣವಿಲ್ಲದೆ ನೀನೀ ರೀತಿ ನನ್ನನ್ನು ನಿಂದಿಸುತ್ತಿರುವುದನ್ನು ನೋಡಿದರೆ ಅನ್ಯೋನ್ಯವಾಗಿದ್ದ ನಮ್ಮ ಬದುಕಿನಲ್ಲಿ ನಿನಗೆ ಅನುಮಾನದ ವಿಷ ಬೀಜ ಬಿತ್ತಿದ್ದಾರೆ. ವಿಷಯ ಏನು ಎಂಬುದನ್ನು ಹೇಳಿದರೆ ಸತ್ಯವೋ ಅಥವಾ ಮಿಥ್ಯಾಪವಾದವೋ ಎಂಬುದನ್ನು ಹೇಳಬಹುದು. ಈ ರೀತಿ ಕ್ರೋಧಕ್ಕೆ ಕಾರಣವಾದರೂ ಏನು ಅಣ್ಣ?
ಏಕೆ ಸತ್ರಾಜಿತನನು ಜನ ಮಣಿಯ ಸತ್ರಾಜಿತೊಳೇತಕ್ಕೆ ಬೇಡಿದೆ ಯಾಕೋ ಸ್ಯಮಂತಕವು ನಿನಗ್ಯಾಕೋ ಸ್ಯಮಂತಕವು ಹನನಮಗೈದೆ ಪ್ರಸೇನನು ಎನ್ನುವೆನು ನಾನೀಗ.
ಆಹಾ, ಆಡಿ ಜಾರಿಕೊಳ್ಳುವುದರಲ್ಲಿ ನಿಪುಣ ನೀನು ಕೃಷ್ಣ. ನಿನಗೆ ಯಾವುದಕ್ಕೆ ನಾನು ಕಡಿಮೆ ಮಾಡಿದ್ದೆನು? ಒಬ್ಬನೇ ಒಬ್ಬ ತಮ್ಮನೆಂಬ ಕಾರಣಕ್ಕಾಗಿ ಅತ್ಯಂತ ಪ್ರೀತಿಯಿಂದ ಸಲುಹಿದ್ದೆ. ಆದರೆ ನೀನು ಹೋಗಿ ಹೋಗಿ ಆ ಸತ್ರಾರ್ಜಿತನಲ್ಲಿ ಯಾಕೆ ಮಣಿಯನ್ನು ಕೇಳಿದೆಯೋ ಕೃಷ್ಣ? ಯಾಕೆ ಬೇಕಿತ್ತು ನಿನಗೆ ಆ ರತ್ನ?
ಓಹೋ, ಹೌದಾ ವಿಷಯ ಅಣ್ಣ?
ಪರಮ ಪಾವನ ರತ್ನವದನೋ ಪರಮ ಪಾವನ ರತ್ನವದನು ಯದುವರ ಉಗ್ರಸೇನಾಖ್ಯಂಗಾನು ಯದುವರ ಉಗ್ರಸೇನಾಖ್ಯಂಗಾನು. ಹರುಷದೊಳಿವರ ಕೇಳ್ದೆ ಲೋಭದೊಳಾತ ಕರುಣಿಸದೆ, ಹರುಷದೊಳಿವರೆ ಕೇಳ್ದೆ ಲೋಭದೊಳಾತ ಕರುಣಿಸದ ತಾನಿರಿಸಿಕೊಳ್ಳಿಯ ಅರಿಯ ಮುಂದಣ ಪರಿಯ ಅಗ್ರಜ. ಹರುಷದೊಳಿವರೆ ಕೇಳ್ದೆ ಲೋಭದೊಳು ಆತ ಕರುಣಿಸದೆ. ಅರಿಯೇ ಪ್ರಸೇನ ಪೊದುದನೋ ನಾನು ಅಪಹರಿಸಲಿಲ್ಲ ಅಪಹರಿಸಲಿಲ್ಲವನ ರತ್ನವನು.
ಅಣ್ಣ ಬಲಭದ್ರ, ಇದರಲ್ಲಿ ನನ್ನದೇನೂ ತಪ್ಪಿಲ್ಲ. ಒಂದು ರಾಜ್ಯದಲ್ಲಿ ಶ್ರೇಷ್ಠವಾದ ವಸ್ತು ಒಂದಿದ್ದರೆ ಅದು ರಾಜಭಂಡಾರವನ್ನು ಸೇರಿದಲ್ಲಿ ಅದರಿಂದ ನಾಲ್ಕು ಜನಕ್ಕೆ ಪ್ರಯೋಜನಕ್ಕೆ ಬಂದೀತು ಎಂಬ ಕಾರಣಕ್ಕಾಗಿ ನಾನು ಆ ರತ್ನವನ್ನ ಕೇಳಿದ್ದು ಸತ್ಯ. ಆದರೆ ಆತ ಲೋಭದಿಂದ ಕೊಡದೆ ಇಟ್ಟುಕೊಂಡಿದ್ದಾನೆ.
ಅದರ ಪರಿಣಾಮ ಈಗ ಏನಾಗಿದೆ ಗೊತ್ತಾ?
ಏನಾಯ್ತಣ್ಣ?
ಸತ್ರಾರ್ಜಿತನ ತಮ್ಮನಾದ ಪ್ರಸೇನ ಮಣಿಯನ್ನು ಧರಿಸಿ ಬೇಟೆಗೆ ಕಾಡಿಗೆ ಹೋಗಿದ್ದನಂತೆ. ಹೋದ ಪ್ರಸೇನ ಇದುವರೆಗೂ ಹಿಂದಿರುಗಿ ಬರಲಿಲ್ಲವಂತೆ. ಆದ್ದರಿಂದ ಕೃಷ್ಣನೇ ಪ್ರಸೇನನನ್ನು ಹನನಗೈದು ಮಣಿಯನ್ನು ಅಪಹರಿಸಿದ್ದಾನೆ ಎಂದು ಸತ್ರಾರ್ಜಿತ ಈಗ ಹೇಳುತ್ತಿದ್ದಾನೆ ಕೃಷ್ಣ.
ಅಣ್ಣ, ಆ ಪ್ರಸೇನ ಕಾಡಿಗೆ ಹೋದದ್ದಾಗಲಿ, ಅವ ಮಣಿಯನ್ನು ಧರಿಸಿದ್ದಾಗಲಿ ಯಾವ ವಿಚಾರವೂ ನನಗೆ ಗೋಚರವಿಲ್ಲ. ಈ ಯಾವುದೇ ಕಾರಣಕ್ಕೂ ದುಷ್ಟ ಕೆಲಸಗಳಿಗೆ ಮನ ಮಾಡುವವನಲ್ಲ ಈ ಕೃಷ್ಣ. ಯಾಕೆ ಈ ರೀತಿ ಹೇಳುತ್ತಿದ್ದೀಯಾ ನೀನು ಎಂಬುದೇ ನನಗರ್ಥವಾಗುತ್ತಾ ಇಲ್ಲ. ನಮ್ಮಿಬ್ಬರಲ್ಲಿರುವ ವಿಶ್ವಾಸಕ್ಕೆ ಅವಿಶ್ವಾಸ ಎಂಬ ಕಾರ್ಮೋಡ ಕವಿದು ಸಂಪೂರ್ಣವಾಗಿ ನನ್ನ ಮೇಲೆ ಅಪನಂಬಿಕೆಯನ್ನ ತಳೆದಿದ್ದೀಯಾ. ಆದರೆ ಅಣ್ಣ, ನಾನು ಯಾವುದೇ ತಪ್ಪನ್ನು ಮಾಡಿಲ್ಲ ಎಂಬ ದೃಢತೆಯನ್ನ ತೋರುವುದಕ್ಕೆ ನನಗೆ ಉಳಿದಿರುವ ಒಂದೇ ಒಂದು ದಾರಿ ಅಂದರೆ
ಜನನಿ ಜನಕರ ಆಣೆ ಕೇಳು ಅಣ್ಣ, ಜನನಿ ಜನಕರ ಆಣೆ ಕೇಳು, ಆ ಮಣಿಯೋ ಪ್ರಸೇನ ವಾರ್ತೆಗಳು, ಆ ಮಣಿಯು ಪ್ರಸೇನನ್ ವಾರ್ತೆಗಳು ನನಗೆ ಗೋಚರವಿಲ್ಲ. ದುರುಳ ಕೃತ್ಯಗಳಿವು ನನಗೆ ಗೋಚರವಿಲ್ಲ. ದುರುಳ ಕೃತ್ಯಗಳಿಂಗೆ ಮನವ ಕೊಡೆನ ಎಂದಿಗಾದರೂ ಎಣಿಸಬೇಡನು ಮಾನ ಅಗ್ರಜ. ಮನವ ಕೊಡೆನಾನೆಂದಿಗಾದರೂ ಎಣಿಸಬೇಡನು ಮಾನ ಅಗ್ರಜ. ಜನನಿ ಜನಕರ ಆಣೆ ಕೇಳು, ಆ ಮಣಿಯು ಪ್ರಸೇನನ್ ವಾರ್ತೆಗಳು.
ಅಣ್ಣ ಈಗಿನ ಪರಿಸ್ಥಿತಿಯಲ್ಲಿ ನನ್ನ ಯಾವ ಮಾತುಗಳ ಮೇಲೂ ನಿನಗೆ ವಿಶ್ವಾಸ ಮೂಡುವುದಿಲ್ಲ.
ಕೃಷ್ಣ,
ಇದೋ ನಿನ್ನ ನಂಬಿಕೆಗಾಗಿ ಹೇಳುತ್ತಿದ್ದೇನೆ ಕೇಳು. ನಮ್ಮ ಜನನಿ ಜನಕರಾದ ವಸುದೇವ ದೇವಕಿಯರ ಆಣೆಯಾಗಿಯೂ ಹೇಳುತ್ತಾ ಇದ್ದೇನೆ. ಪ್ರಸೇನ ಕಾಡಿಗೆ ಹೋದದ್ದಾಗಲಿ, ಅವ ಮಣಿಯನ್ನು ಧರಿಸಿದ್ದಾಗಲಿ ಯಾವ ವಿಚಾರವೂ ನನಗೆ ಗೋಚರವಿಲ್ಲ. ಯಾವ ಕಾರಣಕ್ಕೂ ನಿನ್ನ ಮರ್ಯಾದೆಯನ್ನು ಕುಲದ ಕಳೆಯುವಂತಹ ಯಾವ ಕೆಲಸವನ್ನು ನಾನು ಮಾಡುವವನಲ್ಲ. ಯಾರದೋ ಮಾತನ್ನು ಕೇಳಿ ಸತ್ಯ ಅಸತ್ಯತೆಯನ್ನು ಪರೀಕ್ಷಿಸದೆ ನೀನೇ ಈ ರೀತಿ ನನ್ನನ್ನು ಜರಿದರೆ ನನಗಿನ್ಯಾರಿದ್ದಾರಣ್ಣ? ನನ್ನನ್ನು ನಂಬು ಅಣ್ಣ, ನನ್ನ ಮಾತನ್ನು ನಂಬು.
ಕೃಷ್ಣ, ನಿನ್ನ ಮೇಲೆ ನನಗೆ ವಿಶ್ವಾಸ ಉಂಟು. ಆದರೆ ಬೃಂದಾವನದ ಪ್ರತಿಯೊಬ್ಬ ಪ್ರಜೆಯೂ ಹಾಗೂ ಸಮಸ್ತ ಯದು ಪರಿವಾರಕ್ಕೂ ನಮ್ಮ ಕೃಷ್ಣನೊಬ್ಬ ಕಳಂಕ ಚರಿತ ಎಂಬುದು ಗೊತ್ತಾಗಬೇಕು. ಅದಕ್ಕಾಗಿ ನೀನು ಒಂದು ಕೆಲಸ ಮಾಡಬೇಕು.
ಏನದು?
ಈಗಲೇ ನೀನು ಹೊರಟು ಆ ಪ್ರಸೇನ ಎಲ್ಲಿದ್ದಾನೆ, ಆ ಶಮಂತಕಮಣಿ ಏನಾಗಿದೆ ಎಂಬುದನ್ನು ಎಲ್ಲ ಅರಿತುಕೊಂಡು ಆ ಸತ್ರಾರ್ಜಿತನಿಗೆ ಮಣಿಯನ್ನು ಒಪ್ಪಿಸಿ ಅವನನ್ನು ಹರ್ಷಗೊಳಿಸಬೇಕು. ಇದು ನನ್ನ ಆಜ್ಞೆ.
ಆಗಲಿ ಅಣ್ಣ.
ಪ್ರೀತಿಯಳು ಬಲಭದ್ರಗೊಂದಿಸಿ ಮಾತುಳಾಂತಕನಿಂದ ಭೂತಳದೊಳೆಲ್ಲಿರಲಿ ಸತ್ರಾಜಿತನ ಸಹ ಭವನ ಈತದು ಗೆಳ ಐದು ಜೀವದೊಳಾತನಿರೆ ಕರೆತಹೆನು ಅಳಿದರೆ ಅಳಿದರೆ ರೀತಿಯರಿದೈತಂದು ಭಿನ್ನಹ ಮಾಳ್ಪೆ ನಾ.
ಅಣ್ಣ, ನೀನು ಹೇಳಿದ ಹಾಗೆ ಸತ್ರಾರ್ಜಿತನ ಸಹಭವನನಾದ ಪ್ರಸೇನ ಭೂತಳದಲ್ಲಿ ಎಲ್ಲಿಯೇ ಇರಲಿ, ಅವ ಜೀವದಿಂದ ಇದ್ದಾನೆ ಅಂತಾದರೆ ಅವನನ್ನ ಕರೆತರುತ್ತೇನೆ. ಆತ ಒಮ್ಮೆ ಅಸುನೀಗಿದ್ದಾನೆ ಅಂತಾದರೆ ಶಮಂತಕಮಣಿಯನ್ನ ತೆಗೆದುಕೊಂಡು ಬರುತ್ತೇನೆ. ಇದೋ ಪಾದಗಳಿಗೆ ನಮಸ್ಕರಿಸಿದ್ದೇನೆ, ಹೋಗಿ ಬರುತ್ತೇನೆ ಅಣ್ಣ.
ಶುಭವಾಗಲಿ ಕೃಷ್ಣ, ಹೋಗಿ ಬಾ.
ಅಣ್ಣನಿಂದ ಅಪ್ಪಣೆಯನ್ನು ಪಡೆದ ನಾನು ನೇರವಾಗಿ ವಿಂಧ್ಯಾದ್ರಿಯ ತಪ್ಪಲನ್ನ ಬಂದು ಸೇರಿದ್ದೇನೆ. ಇಲ್ಲಿ ಪ್ರಸೇನ ಹತ್ತಿರುವಂತಹ ಕುದುರೆಯ ಹೆಜ್ಜೆಯ ಗುರುತನ್ನು ಹಿಡಿದು ಮುಂದೆ ಬಂದಾಗ ಇಲ್ಲಿ ಪ್ರಸೇನ ಅಳಿದು ಬಿದ್ದಿರುವಂತಹ ಸನ್ನಿವೇಶ ಗೋಚರಿಸುತ್ತಾ ಇದೆ. ಇದಕ್ಕೆ ಕಾರಣವಾದಂತಹ ಸಿಂಹದ ಹೆಜ್ಜೆಯ ಗುರುತನ್ನು ಹಿಡಿದು ಮುಂದೆ ಬಂದಾಗ ಇಲ್ಲಿ ಸಿಂಹಕ್ಕೂ ಕರಡಿಗೂ ಆದಂತಹ ಘನಘೋರ ಸಂಗ್ರಾಮ ಗೋಚರಿಸುತ್ತಾ ಇದೆ. ಕರಡಿಯ ಪದಚಿಹ್ನೆಯನ್ನು ಹಿಡಿದು ಈಗ ಗುಹೆಯನ್ನು ಪ್ರವೇಶ ಮಾಡಿದ್ದೇನೆ.
ಪಾಡಿತು. ಆ.